ರಾಜಧಾನಿ ಬೆಂಗಳೂರು ಸೇರಿ ಲೋಕ ಕಲ್ಯಾಣಕ್ಕಾಗಿ ಶತಮಾನಗಳ ಇತಿಹಾಸವಿರುವ ಸಂಪಂಗಿ ರಾಮನಗರ ಕೆರೆಯಲ್ಲಿ ತೆಪ್ಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. 800 ವರ್ಷಗಳ ಬಳಿಕ ಎರಡನೇ ಬಾರಿ ಹಮ್ಮಿಕೊಂಡಿದ್ದ ತೆಪ್ಪೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಬೆಂಗಳೂರು ಕರಗ ಉತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕರು ಆದ ಎನ್ಎ ಹ್ಯಾರಿಸ್, ರಿಜ್ವಾನ್ ಹರ್ಷದ್ ಸೇರಿ ಬಿಗ್ ಬಾಸ್ ಖ್ಯಾತಿಯ ವರ್ತೂರು ಸಂತೋಷ್ ಆಗಮಿಸಿದ್ರು. ಇನ್ನು ಕೊಳಚೆ ನೀರಿಂದ ಕೂಡಿದ ಸಂಪಂಗಿ ರಾಮನಗರ ಕೆರೆಯನ್ನ ಕಳೆದ ಒಂದು ವಾರದಿಂದ ಶುದ್ಧೀಕರಿಸಿ ತಮಿಳುನಾಡಿನಿಂದ ಬಂದಿದ್ದ ಮುಳುಗಿ ತಜ್ಞರಿಂದ ತಯಾರು ಮಾಡಿದ್ದ ತೆಪ್ಪದಲ್ಲಿ ತಾಯಿ ದ್ರೌಪದಮ್ಮ ದೇವಿ, ಮುತ್ಯಾಲಮ್ಮ, ಏಳು ಸುತ್ತಿನ ಆದಿಶಕ್ತಿ ಸೇರಿ ಅರ್ಜುನನಿಗೆ ತೆಪ್ಪೋತ್ಸವ ನೆರವೇರಿಸಲಾಗಿದೆ. ವಿವಿಧ ಹೂಗಳಿಂದ ಅಲಂಕಾರ ಮಾಡಿದ್ದ ಎಲ್ಲ ಶಕ್ತಿಗಳನ್ನ ಕೆರೆಯ ಸುತ್ತಲೂ ಸುತ್ತುವರಿಸಿದ್ರು. ಈ ವೇಳೆ ಶಾಸಕರು ಆದ ಹ್ಯಾರಿಸ್, ರಿಜ್ವಾನ್ ಹರ್ಷದ್, ವರ್ತೂರು ಸಂತೋಷ್ ಕೂಡ ತೆಪ್ಪದಲ್ಲಿ ನಿಂತ ಸುತ್ತುವರಿದ್ರು. ಈ ವೇಳೆ ಮಾತನಾಡಿದ ಶಾಸಕ ಹ್ಯಾರಿಸ್, ತುಂಬಾ ಸಂತೋಷವಾಗಿದೆ. ಇಂತಹ ಇತಿಹಾಸ ಇರುವ ಸಂಪ್ರದಾಯ, ಇಂತಹ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಹೋಗಬೇಕು. ಇದಕ್ಕೆ ನಮ್ಮ ಸಹಕಾರ ಸದಾಕಾಲ ಇರುತ್ತೆ. ಜೊತೆಗೆ ಬಿಡಿಎ ವತಿಯಿಂದ ಸಂಪಂಗಿ ರಾಮನಗರ ಕೆರೆಯನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಲಾಗುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ.
ಇತಿಹಾಸ ಇರುವಂಥ ಒಂದು ಸಂಪ್ರದಾಯ. ಸೊ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಯುವಕರು, ಅದಕ್ಕೆ ಮೆಚ್ಚಬೇಕು ನಾವು. ಯಾಕೆಂದರೆ ಈ ಸಂಪ್ರದಾಯವನ್ನು ಇವಾಗ ಮರ್ತೋಗ್ತಾರೆ ಜನ, ಆ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ನಾವು ಪ್ರೋತ್ಸಾಹ ಕೊಡೋಕ್ಕೆ ಅಂತಲೇ ಬಂದಿದ್ದೀನಿ. ಆ್ಯಸ್ ಚೇರ್ಮನ್ BDA, ನಾವು ಕೂಡ BDA ವತಿಯಿಂದ ಇದನ್ನು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಇದಕ್ಕೆ ಯಾವ ಥರ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಅವಕಾಶ ಇದೆ ಅದನ್ನು ಮಾಡಿಸುವಂಥದ್ದು ಕೂಡ ಈಗಾಗಲೇ ನಾವು ಮಾತಾಡ್ತಾ ಇದ್ದೀವಿ, ನೋಡೋಣ, ಮಾಡ್ತೀವಿ. ಇಂಥ ನಮ್ಮ ಬೆಂಗಳೂರಿನ ಸಂಪ್ರದಾಯಗಳನ್ನು ಉಳಿಸುವಂಥ ಕೆಲಸ ಎಲ್ಲರೂ ಕೂಡ ಮಾಡಬೇಕು.
ಜೊತೆಗೆ ವರ್ತೂರು ಸಂತೋಷ್ ಕೂಡ ಹಳೆಯ ಸಂಪ್ರದಾಯ ಕಂಡು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನೀವು ಕೂಡ ಅತಿಥಿಯಾಗಿ ಬಂದಿದ್ರಿ, ನೋಡಿದ್ರಿ, ಏನು ಅನಿಸ್ತು?
ಹೌದಣ್ಣ. ಅಣ್ಣ, ಇದು ಎರಡನೇ ಬಾರಿ ಮಾಡ್ತಾ ಇರೋದು. ಈ ಸಲ ದ್ರೌಪದಮ್ಮ ಮತ್ತೆ ಅರ್ಜುನ ಸಮೇತವಾಗಿ ಮಾಡ್ತಾ ಇದ್ದಾರೆ, ಆದಿಶಕ್ತಿ ಮತ್ತೆ ಮುತ್ಯಾಲಮ್ಮ. ಇದು ಈ ರೀತಿ ಹಳ್ಳಿಗಳಲ್ಲಿ ಪುರಾತನ ಕಾಲದಲ್ಲಿ ಮಾಡ್ತಾ ಇದ್ರು. ಇದನ್ನು ಸಿಟಿನಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಬಹಳ ಪ್ರಶಂಸೆಯ. ಅದರಲ್ಲೂ ನಾ ತಿಂಗಳು ಸಮಾಜದಲ್ಲಿ ಹುಟ್ಟಿ ನಮ್ಮ ದೇವ್ರನ್ನ ಈ ಥರ ಮೆರೆಸ್ತಾ ಇದ್ದಾರೆ. ನಮ್ಮ ಸತೀಶ್ ಅಣ್ಣವರು ಮತ್ತು ಹ್ಯಾರಿಸ್ MLA ಅವರು ಇದ್ರಿಗೆ ಸಪೋರ್ಟ್ ಮಾಡಿ ಒಂದು ಯಾವುದೇ ಜಾತಿ ಭೇದ ಇಲ್ದಿರ, ಆಮೇಲೆ ನಮ್ಮ ಬೆಂಗಳೂರಲ್ಲೇ ಅನ್ಸುತ್ತೆ ಮೋಸ್ಟ್ಲಿ ಯಾವುದೇ ಜನಾಂಗ ಜಾತಿ ಭೇದ ಇಲ್ದಿರ ಎಲ್ಲರೂ ಒಗ್ಗೂಡಿ ಮಾಡ್ತಕ್ಕಂಥದ್ದು ಬೆಂಗಳೂರು ಕರಗ ಐತಿಹಾಸಿಕ. ಅದು ನಿಮಗೆ ಗೊತ್ತು, ವಿಶ್ವವಿಖ್ಯಾತ ಬೆಂಗಳೂರು ಕರಗ. ಇದರಲ್ಲಿ ಪಾಲ್ಗೊಂಡಿರೋ ತುಂಬ ಖುಷಿ ಆಗುತ್ತೆ ಅಣ್ಣ. ನೀವು ಮೀಡಿಯಾದವ್ರು ಬಂದು ಇದನ್ನ ಕವರ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಇಂಥದಕ್ಕೆಲ್ಲ ಪ್ರೋತ್ಸಾಹ ಮಾಡಿರಿ. ಜೈ ಹಳ್ಳಿಕಾರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.